ಶರಣು ಶರಣು, ನಾನು ಯೋಗಮಯಿ ಸತ್ಯಮೇಧಾವಿ. ಇವತ್ತು ಶಂಕು ಶಕುಂತಲಾ ಅಮ್ಮ ಧಾರವಾಡ ತಪೋವನದ ಕುಮಾರಸ್ವಾಮಿಗಳ ಶಿಷ್ಯರು ಮತ್ತು ನಮ್ಮ ಸ್ವಾಮಿ ಸಂಗಮನಾಥರಿಂದ ಧ್ಯಾನ ದೀಕ್ಷೆ ತೆಗೆದುಕೊಂಡು ಕೊನೆಯ ಉಸಿರಿನವರೆಗೂ ಲಿಂಗನಿಷ್ಠೆಯಿಂದ ಬದುಕಿ ಬಾಳಿದವರು, ಮನೆಯನ್ನೇ ಆಶ್ರಮವಾಗಿ ದಾಸೋಹದ ಮನೆಯನ್ನಾಗಿ ಮಾಡಿಕೊಂಡವರು. ಅವರ ಸಹೋದರಿ ಇವತ್ತು ಶಕುಂತಲಮ್ಮ. ನನಗೆ ಇವತ್ತು ಅವ್ರ ಮನೆಯಲ್ಲಿ ಪ್ರಸಾದ ಮಾಡುವಂತಹ ಒಂದು ಸುಯೋಗ. ಅದು ಇವತ್ತಿನದಲ್ಲ, ನಾನು ನಮ್ಮ ಮನೆಯನ್ನೆಲ್ಲ ಅಷ್ಟು ಪ್ರಸಾದ ಮಾಡಿಲ್ಲ, ಈ ಮನೆಯಲ್ಲಿ ಅಷ್ಟು ಪ್ರಸಾದ ಮಾಡಿದ್ದೇನೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಮೂವತ್ತ್ನಾಲ್ಕು ವರ್ಷಗಳ ನಂಟು.
ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು
ಆವತ್ತಿನಿಂದ ಇವತ್ತಿನವರೆಗೂ ಧಾರವಾಡಕ್ಕೆ ಬಂದರೆ ನಾನು ಏನಾದ್ರು ಪುಸ್ತಕ ಪ್ರಿಂಟ್ ಮಾಡಬೇಕಾಗಿ ಬಂದಾಗೆಲ್ಲ ಇಲ್ಲೇ ಬರೋದು, ಇವ್ರ ಮನೆಯಲ್ಲೇ ಪ್ರಸಾದ. ಇವತ್ತು ವಿಶೇಷ ಏನು ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಶೇಷ ಪ್ರಸಾದ ಅಮ್ಮ ಹಾಗಲಕಾಯಿ ಪಲ್ಯ ಮಾಡಿದ್ದಾರೆ, ಆಮೇಲೆ ಅವರಿಕಾಯಿ ಪಲ್ಯ, ಮೆಂತ್ಯ ಸೊಪ್ಪು.
ಮೆಂತ್ಯ ಪಲ್ಯ ಮೆಂತ್ಯ ಪಲ್ಯ
ವಿಶೇಷ ಅಂದರೆ ಶೇಂಗಾ
ಚಟ್ನಿ
ಶೇಂಗಾ ಚಟ್ನಿ. ಅದು ಹಸಿ ಶೇಂಗಾ ಬರುತ್ತಲ್ಲ, ಈಗ ಸೀಸನ್ ಅಲ್ವಾ ಹಸಿ ಶೇಂಗಾ. ಆ ಹಸಿ ಶೇಂಗಾನಲ್ಲಿ ಸಾಕಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಇಡೀ ಬೆಳ್ಳುಳ್ಳಿ, ಒಂದು ಬೇಳೆ, ಒಂದು ಇಡೀ ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸೂಡಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಲಿಂಬೆ ಹಣ್ಣಿನ ರಸ ಹಾಕಿ ಮಾಡಿರುವಂತಹ ಚಟ್ನಿ ಇದು. ಈ ಚಟ್ನಿಯ ವಿಶೇಷ ಅಂತಂದರೆ ನಮ್ಮ ರಕ್ತನಾಳಗಳಲ್ಲಿ ಏನಾದ್ರು ಬ್ಲಾಕ್ಸ್ ಇದ್ದರೂ ಕೂಡ ಅದು ಕರಗಿ ಹೋಗುತ್ತೆ. ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದದನ್ನು ಕರಗಿಸುತ್ತೆ ಅಂತ. ಹಾಗೆ ಅಮ್ಮನ ಜೊತೆ ಅಮ್ಮ ಶರಣು ಶರಣು ಅಮ್ಮ.
ಶರಣ ಶರಣ
ಒಂದು ಪ್ರಸಾದಕ್ಕೆ ಮುಂಚೆ ಒಂದು ವಚನ ಹೇಳ್ತಾರೆ, ಒಂದು ವಚನ ಹೇಳಿ ಅಮ್ಮ.
ಶರಣ
ಒಳ್ಳೆ ಧ್ವನಿ ಅವರಿಗೆ, ವಯಸ್ಸಾಗಿದೆ, ಸುಮಾರು ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ, ಆದರೂ ಇವತ್ತಿಗೂ ಕೂಡ ಆರೋಗ್ಯವಾಗಿದ್ದಾರೆ. ಒಂದು ವಚನ ಹೇಳಿ.
ನಡೆ ಚೆನ್ನ ನುಡಿ ಚೆನ್ನ, ನಡೆ ಚೆನ್ನ ನುಡಿ ಚೆನ್ನ, ಎಲ್ಲಿ ನೋಡಿದೊಡೆ ಚೆನ್ನ, ಎಲ್ಲಿ ನೋಡಿದೊಡೆ ಚೆನ್ನ, ನಡೆ ಚೆನ್ನ ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಆ ಪುರಾತರೊಳಗೆ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರತರೊಳಗೆ ಚೆನ್ನ, ನಡೆ ಚೆನ್ನ
ನುಡಿ ಚೆನ್ನ,
ನಡೆ ಚೆನ್ನ ನುಡಿ ಚೆನ್ನ. ಪ್ರಮಥರೊಳಗೆ ಚೆನ್ನ, ಪುರತರೊಳಗೆ ಚೆನ್ನ, ನಡೆ ಚೆನ್ನ ನುಡಿ ಚೆನ್ನ, ನಡೆ ಚೆನ್ನ ನುಡಿ ಚೆನ್ನ.
ಸವಿ ನೋಡಿ ಅಂಬಲಿಯ, ಸವಿ ನೋಡಿ ಅಂಬಲಿಯ
ರುಚಿಯಾಯಿತೆಂದು,
ಸವಿ ನೋಡಿ ಅಂಬಲಿಯ ರುಚಿಯಾಯಿತೆಂದು, ಕೂಡಲ ಸಂಗಮ ದೇವಂಗೆ, ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈ ತೆಗೆದ ನಮ್ಮ. ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈ ತೆಗೆದ ನಮ್ಮ. ನಡೆ ಚೆನ್ನ ನುಡಿ ಚೆನ್ನ, ನಡೆ ಚೆನ್ನ ನುಡಿ ಚೆನ್ನ,
ನಡೆ ಚೆನ್ನ
ನುಡಿ ಚೆನ್ನ. ಶರಣು ಶರಣು. ಬನ್ನಿ ಎಲ್ಲರೂ ಪ್ರಸಾದ ಮಾಡೋಣ. ಎಪ್ಪತ್ತೈದು ವರ್ಷದ ಅಮ್ಮ ಇಷ್ಟೆಲ್ಲ ಪಡಿ ಪದಾರ್ಥಗಳನ್ನು ಮಾಡಿ ಇದಿರಲ್ಲಿಪ್ಪು ಒಯ್ಯ ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲ್ಲಿಪ್ಪು ಒಯ್ಯ ಅಂದಂಗೆ ಲಿಂಗಯ್ಯನ ಒಲುಮೆ ಇದ್ದರೆ ವಯಸ್ಸು ಯಾವುದು ಕೂಡ ಮಧ್ಯೆ ಬರೋದಿಲ್ಲ. ಅದು ಲಿಂಗಯ್ಯನ ಪ್ರಸಾದ. ಶರಣು. ತಮಗೂ ಕೂಡ ಲಿಂಗಯ್ಯನ ಪ್ರಸಾದ ಸಿಕ್ಕಲಿ ಅಂತ ಲಿಂಗಯ್ಯನಲ್ಲಿ ಪ್ರಾರ್ಥಿಸ್ತಾ ಶರಣು ಶರಣು.